ಶಿಕ್ಷಣ ಇಲಾಖೆ ನೀಡುವ 2024-25ನೇ ಸಾಲಿನ ಅತ್ಯುತ್ತಮ ಜಿಲ್ಲಾ ಶಿಕ್ಷಕ ಪ್ರಶಸ್ತಿಗೆ ಕರ್ಕಿಯ ಶ್ರೀ ಚನ್ನಕೇಶವ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದ ಎಲ್.ಎಂ. ಹೆಗಡೆ ಭಾಜನರಾಗಿದ್ದಾರೆ. ಈ ಕುರಿತು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಎಲ್.ಎಂ. ಹೆಗಡೆ ಅರ್ಥಾತ್ ಲಂಬೋದರ ಮಂಜುನಾಥ್ ಹೆಗಡೆ ಶಿಕ್ಷಕ ವೃತ್ತಿಯ ಬದುಕಿನಲ್ಲಿ ಮಹಾತಪಸ್ವಿ. ಶಿಕ್ಷಕರಾದವರು ಹೇಗಿರಬೇಕು ಅನ್ನೋದಕ್ಕೆ ಎಲ್.ಎಂ. ಹೆಗಡೆ ಮಾದರಿಯಾಗಿ ಗುರುತಿಸಿಕೊಂಡಿದ್ದಾರೆ. ಶಿಕ್ಷಕ ವೃತ್ತಿಯಲ್ಲಿ ಎಲ್.ಎಂ. ಹೆಗಡೆಯವರದ್ದು ದೊಡ್ಡ ಹೆಜ್ಜೆ ಗುರುತು. ತಾಯಿ ತನ್ನ ದುರ್ಬಲ ಮಗುವನ್ನ ಹೆಚ್ಚು ಅಕ್ಕರೆಯಿಂದ ಎದೆಗೊತ್ತಿಕೊಂಬಂತೆ ಆರ್ಥಿಕವಾಗಿ ದುರ್ಬಲರೆನಿಸಿದ ಮಕ್ಕಳನ್ನು ಎತ್ತರಿಸುವುದರಲ್ಲಿಯೇ ಇವರಿಗೆ ಹೆಚ್ಚಿನ ಆಸಕ್ತಿ. ಹೊತ್ತಿನ ಊಟಕ್ಕೂ ಪರದಾಡುವ ಕುಟುಂಬದಿಂದ ಬರುವ ಮಕ್ಕಳಿಗೆ ಎಲ್.ಎಂ. ಹೆಗಡೆಯವರು ನೀಡುವ ಪ್ರೀತಿ, ಆತ್ಮವಿಶ್ವಾಸದ ನಗೆ ಮಕ್ಕಳ ಸುಪ್ತ ಪ್ರತಿಭೆಯನ್ನ ಜಾಗೃತಗೊಳಿಸುವುದರಲ್ಲಿ ಸಂದೇಹವೇ ಇಲ್ಲ. ಕಲಿಕೆಯಲ್ಲಿ ಸದಾ ಉತ್ಸುಕತೆ ಇರುವ ಶಿಕ್ಷಕರಾಗಿ ಮೈಸೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಇನ್ಫೋಸಿಸ್ ಸಂಘಟಿಸಿದ ಶೈಕ್ಷಣಿಕ ಕಾರ್ಯಾಗಾರದಲ್ಲಿ ಮತ್ತು ನವದೆಹಲಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಎನ್ಸಿಇಆರ್ಟಿ ತರಬೇತಿಯಲ್ಲಿ ಪಾಲ್ಗೊಂಡಿರುವುದಲ್ಲದೆ ಡಯಟ್ ಕುಮಟಾದಲ್ಲಿ ನಡೆಯುವ ಶಿಕ್ಷಕರ ಕಾರ್ಯಾಗಾರಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಮಾರ್ಗದರ್ಶನ ನೀಡಿರುವುದು ಇಲಾಖಾ ಕಡತದಲ್ಲಿ ದಾಖಲೆಗೊಂಡಿದೆ. ಕಳೆದ 20 ವರ್ಷಗಳಿಂದ ವಿವಿಧ ಸಂಘಟನೆಗಳ ಸಹಕಾರದೊಂದಿಗೆ 8ನೇ ತರಗತಿ ಓದುತ್ತಿರುವ ತಾಲೂಕಿನ ಹಲವಾರು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ತಮ್ಮ ಶಾಲೆಯಲ್ಲಿಯೇ ಎನ್ಎಂಎಂಎಸ್ ಪರೀಕ್ಷೆಗೆ ಉಚಿತ ತರಬೇತಿ ನೀಡುತ್ತಾ ಬಂದಿದ್ದು, ಮಕ್ಕಳು ಉತ್ತೀರ್ಣರಾಗಿ ವಿದ್ಯಾರ್ಥಿ ವೇತನಕ್ಕೆ ಭಾಜನರಾಗುವಲ್ಲಿ ಇವರ ನಿರಂತರ ಪ್ರಯತ್ನ ಶ್ಲಾಘನೀಯ. ಎಲ್ಲರೊಂದಿಗೆ ಅಣ್ಣ ಎಂದು ಮಾತನಾಡಲು ಪ್ರಾರಂಭಿಸುವ ಎಲ್.ಎಂ. ಹೆಗಡೆಯವರು ಯಾವುದೇ ಹಮ್ಮು ಬಿಮ್ಮುಗಳಿಲ್ಲದ ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿ. ಶಿಕ್ಷಕರಾಗಿ 34 ವರ್ಷ ಸುದೀರ್ಘ ಸೇವೆ ಸಲ್ಲಿಸಿರುವ ಎಲ್.ಎಂ. ಹೆಗಡೆಯವರು ಕರ್ಕಿಯ ಚನ್ನಕೇಶವ ಪ್ರೌಢಶಾಲೆಯಲ್ಲಿ ಮುಖ್ಯ ಅಧ್ಯಾಪಕರಾಗಿ ಹಲವು ಪ್ರಥಮಗಳಿಗೆ ಮುನ್ನುಡಿ ಬರೆದಿದ್ದಾರೆ. ಇಂತಿಪ್ಪ ಎಲ್.ಎಂ. ಹೆಗಡೆಯವರು ಶಿಕ್ಷಣ ಇಲಾಖೆ ನೀಡುವ 2024-25ನೇ ಸಾಲಿನ ಅತ್ಯುತ್ತಮ ಜಿಲ್ಲಾ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಪ್ರಶಸ್ತಿ ಸಿಕ್ಕಿರುವುದರ ಬಗ್ಗೆ ನುಡಿಸಿರಿಯೊಂದಿಗೆ ಸಂತಸ ಹಂಚಿಕೊಂಡ ಎಲ್.ಎಂ. ಹೆಗಡೆ ಅವರು ತಮ್ಮ ತಂದೆ ತಾಯಿ ಮತ್ತು ತಮಗೆ ಕಲಿಸಿದ ಗುರುಗಳಿಗೆ ಸಮರ್ಪಿಸುವುದಾಗಿ ಹೇಳಿ ಸಾರ್ಥಕತೆ ಮೆರೆದರು.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ತಾನೇ 2024-25 ಶೈಕ್ಷಣಿಕ ವರ್ಷದ ಉತ್ತಮ ಜಿಲ್ಲಾ ಶಿಕ್ಷಕ ಪ್ರಶಸ್ತಿಯನ್ನು ಶಿಕ್ಷಣ ಇಲಾಖೆ ಘೋಷಿಸಿದೆ. ನನಗೆ ತುಂಬ ಸಂತೋಷ ಆಗಿದೆ. 34 ವರ್ಷದ ನನ್ನ ಸುದೀರ್ಘವಾದಂಥ ಸೇವೆಯಲ್ಲಿ ಕೇವಲ ಶಾಲೆಗಾಗಿ, ಶಾಲೆಯ ಮಕ್ಕಳಿಗಾಗಿ ದುಡಿದ ಒಂದು ಪರಿಣಾಮವಾಗಿ ಈ ಪ್ರಶಸ್ತಿ ಬಂದಿದೆ ಅನ್ನುವಂಥದ್ದು ತುಂಬ ಸಂತೋಷ ಆಗಿದೆ. ಈ ಪ್ರಶಸ್ತಿಗೆ ಹಿಂದೆ ಇದ್ದಂಥ ನನ್ನ ಅಕ್ಷರ ಕಿಡಿ ಹೊತ್ತಿಸಿದಂಥ ನನ್ನ ತಾಯಿಗೆ, ಆದರ್ಶವನ್ನು ಕಲಿಸಿದಂಥ ನನ್ನ ತಂದೆಗೆ ಮತ್ತು ಹೆಚ್ಚಿನದಾಗಿ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಅದು ಮೂಲ ಶಿಕ್ಷಣದ ಸಂದರ್ಭದಲ್ಲಿ ಶಾಲೆಯಿಂದ ವಿಮುಖನಾಗುವಂಥ ಸಂದರ್ಭದಲ್ಲಿಯೂ ಕೂಡ ಪ್ರಾಥಮಿಕ ಶಾಲೆ ಇರ್ಬೋದು, ಹೈಸ್ಕೂಲು, ಅದರಲ್ಲೂ ಮುಖ್ಯವಾಗಿ ಜನತಾ ವಿದ್ಯಾಲಯ ಮುರುಡೇಶ್ವರದ ಗಣಿತ ಶಿಕ್ಷಕರಾದಂಥ ಶ್ರೀಯುತ UK ಉಡ್ಪಾರವರು, ಅವರು ಗಣಿತವನ್ನು ಅತ್ಯಂತ ಪ್ರೇರಣಾ ರೀತಿಯಲ್ಲಿ ಕಲಿಸಿದ್ರಿಂದ ಮತ್ತು ನನ್ನ ಬೆನ್ತಟ್ಟಿ ಪ್ರೋತ್ಸಾಹಿಸಿದ್ರಿಂದ ನಾನು ಗಣಿತದಲ್ಲಿ SSLC ಪರೀಕ್ಷೆಯಲ್ಲಿ ಅಂದು ನಾನು ಹೆಚ್ಚಿನ ಅಂಕಗಳನ್ನು ಗಳಿಸಿದ್ರಿಂದ ನಂತರದಲ್ಲಿ BSc B.Ed ಮಾಡಿ ಈಗ ಗಣಿತ ಶಿಕ್ಷಕನೇ ಆಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದಕ್ಕೆ ನಾನು ಈ ಪ್ರಶಸ್ತಿಯನ್ನು ತಾಯಿಗೂ ತಂದೆಗೂ ಮತ್ತು ಗುರುವರಿಯರಿಗೆ ಅರ್ಪಿಸ್ತಾ ಇದ್ದೇನೆ. ಅದರಲ್ಲೂ ಮುಖ್ಯವಾಗಿ ಅನ್ನ ಕೊಟ್ಟಂಥ ಸಂಸ್ಥೆ ಅಂತಂದರೆ ನಾನು ಕಲಿಸ್ತಾ ಇರುವಂಥ ವಿದ್ಯಾರ್ಥಿಗಳು. ಇವತ್ತು ನಾನು ಹಾಕ್ಕೊಂಡಿರುವಂಥ ಬಟ್ಟೆ ಇರ್ಬೋದು, ಓಡಾಡ್ತಿರುವಂಥ ಕಾರ್ ಇರ್ಬೋದು, ದಿನನಿತ್ಯ ಊಟ ಮಾಡ್ತಾ ಇರುವಂಥ ಅನ್ನ ಇರ್ಬೋದು, ಅವೆಲ್ಲ ಕೊಟ್ಟಂತಹ ಸಂಸ್ಥೆ ನಾನು ಚಿರಋಣಿಯಾಗಿದ್ದೇನೆ. ನನ್ನ ಈ ಪ್ರಶಸ್ತಿಯನ್ನು ಕೂಡ ನನ್ನ ಮುದ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅದನ್ನು ಸಮರ್ಪಿಸುವುದರ ಮೂಲಕ ನಾನು ತುಂಬ ಸಂತೋಷ ಪಡ್ತೇನೆ ಅನ್ನುವಂಥದ್ದು ಖುಷಿ ಆಗ್ತಾಯಿದೆ.
ಇನ್ನು ಮಕ್ಕಳಿಗೆ ಕಬ್ಬಿಣದ ಕಡಲೆಯಾಗುವ ಗಣಿತ ವಿಜ್ಞಾನ ವಿಷಯಗಳನ್ನು ಸರಳವಾಗಿ ಅರ್ಥೈಸುವ ಸಿದ್ಧಿಯನ್ನ ಕರಗತ ಮಾಡಿಕೊಂಡಿದ್ದಾರೆ. ಈ ವಿಚಾರದಲ್ಲಿ ನಿಮ್ಮ ಬಗ್ಗೆ ಎಲ್ಲರೂ ಮೆಚ್ಚುಗೆಯ ಮಾತುಗಳನ್ನಾಡುತ್ತಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಎಲ್.ಎಂ. ಹೆಗಡೆಯವರು ಮುರುಡೇಶ್ವರದಲ್ಲಿ ಜನತಾ ವಿದ್ಯಾಲಯದಲ್ಲಿ ತಮಗೆ ಕಲಿಸಿದ ಗುರುಗಳ ಕೃಪೆ ಎಂದು ಹೇಳಿ ಧನ್ಯತೆ ಮೆರೆದರು.
ಒಂದು ವಿಶೇಷವಾದಂತಹ ಸುದ್ದಿ ಹೇಳಬೇಕಂತಂದರೆ, ನಾನು ಅಂದು ಜನತಾ ವಿದ್ಯಾಲಯದಲ್ಲಿ 9ನೇ ತರಗತಿ ಇದ್ದಾಗ ಆ ಶಾಲೆಯ ಮುಖ್ಯ ಶಿಕ್ಷಕರಾಗಿ ಶ್ರೀಯುತ UK ಉಡುಪಾರವರು ಬಂದರು. ಆಗ ಗಣಿತವನ್ನು ಯಾವ ರೀತಿ ಸರಳವಾಗಿ ಅತ್ಯಂತ ಸೃಜನಾತ್ಮಕವಾಗಿ ಮಕ್ಕಳಿಗೆ ತಿಳಿಯುವಂತೆ ಹೇಗೆ ಪಾಠ ಮಾಡಬೇಕನ್ನುವಂಥದ್ದನ್ನು ನಾನು ಅಂದು ಕಲಿತದ ಪರಿಣಾಮವಾಗಿ ಗಣಿತ ಶಿಕ್ಷಕನೂ ಆದೆ, ಆದರೆ ವಿದ್ಯಾರ್ಥಿಗಳ ಮನಸ್ಸನ್ನು ಗೆಲ್ಲುವ ರೀತಿ ನೀತಿಯನ್ನು ನಾನು ಅಳವಡಿಸಿಕೊಂಡೆ. ಇವತ್ತು ಗಣಿತ ಇರ್ಬೋದು, ವಿಜ್ಞಾನ ಇರ್ಬೋದು, ಅತ್ಯಂತ ಸರಳವಾಗಿ ವಿದ್ಯಾರ್ಥಿಗಳ ಮನಮುಟ್ಟುವಂತೆ ಅವರ ಹಂತಕ್ಕೆ ತಲುಪಿ ಕಲಿಸುವಂಥ ವಿಶೇಷ ಜಾಣ್ಮೆಯನ್ನು ಪಡೆದಿದ್ದೇನಲ್ಲ, ಅದೆಲ್ಲ ಗುರು ಹಿರಿಯರ ಆಶೀರ್ವಾದ ಅಂತ ತಿಳ್ಕೊಳ್ತೇನೆ. ಮುಖ್ಯವಾಗಿ ನಾನು ಗಣಿತ ವಿಷಯದಲ್ಲಿ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗೂ ಕೂಡ ಕಾರ್ಯನಿರ್ವಹಿಸಿದ್ದೇನೆ. ಸಿರ್ಸಿ ಮತ್ತು ಕಾರವಾರ ಶೈಕ್ಷಣಿಕ ಜಿಲ್ಲೆಯಲ್ಲಿ ಹಲವಾರು ಗಣಿತ ಶಿಕ್ಷಕರಿಗೆ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ನಾನು ತರಬೇತಿಯನ್ನು ನೀಡಿರುವಂಥದ್ದು ಕೂಡ ಆ ಗಣಿತದ ಬಗ್ಗೆ ಇರುವಂತಹ ಒಲವು ಮತ್ತು ಆ ಗಣಿತದ ಬಗ್ಗೆ ಇರುವಂಥ ಪ್ರೀತಿ ಅದಕ್ಕೆ ಸಾಕ್ಷಿ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಒಟ್ನಲ್ಲಿ ಹೊನ್ನಿನ ನಾಡು ಹೊನ್ನಾವರದ ಕಲಾ ತಪಸ್ವಿಗಳ ಕರ್ಮಭೂಮಿ ಯಕ್ಷಕಾಶಿ ಎಂದೇ ಪ್ರಸಿದ್ಧಿ ಪಡೆದ ಗುಣವಂತಿಯಲ್ಲಿ ವಾಸವಾಗಿರುವ ಎಲ್.ಎಂ. ಹೆಗಡೆಯವರು ಶಿಕ್ಷಕ ವೃತ್ತಿಯನ್ನೇ ಉಸಿರಾಗಿಸಿಕೊಂಡಿದ್ದಾರೆ. ಈ ಸಮಾಜಕ್ಕೆ ಸಂಸ್ಕೃತ ವಿದ್ಯಾರ್ಥಿಗಳನ್ನ ಕೊಡುಗೆಯಾಗಿ ನೀಡಿದ ಎಲ್.ಎಂ. ಹೆಗಡೆಯವರು ಅತ್ಯುತ್ತಮ ಶಿಕ್ಷಕರು ಅನ್ನೋದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. Nudisiri news desk, Honnavar.